ಸಾಂಪ್ರದಾಯಿಕವಾಗಿ ಒಂದು ಪರ್ಫೆಕ್ಟ್ ಆಗಿರೋ ಮದ್ದೂರು ವಡೆ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಡೀ ದಿನ ಇದೇ ಥರ ಗರ್ಗರಿಯಾಗಿರುತ್ತೆ ನಿಮಗೆ. ಹಾಯ್, ನಮಸ್ತೆ, welcome back to my channel. ಹೊಸಬರಾಗಿದೆ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. 2 ಹಿಡಿ ಆಗುವಷ್ಟು ಫ್ರೆಶ್ ಆಗಿರೋ ಕರ್ಬೇವಿನ ಸೊಪ್ಪನ್ನ ಈ ಥರ ಫ್ರೈ ಮಾಡ್ಕೋಬೇಕಾಗತ್ತೆ. ಎಣ್ಣೆ ತುಂಬ ಕಾಯಿಸ್ಕೊಳ್ಳೋಕೆ ಹೋಗಬೇಡಿ, ಮೀಡಿಯಮಾಗಿ ಕಾದಿರಲಿ ಎಣ್ಣೆ. ಈ ಥರ ಕಲರ್ ಚೇಂಜ್ ಆಗಬಾರ್ದು, ಇಷ್ಟಾದರೆ ಸಾಕಾಗತ್ತೆ. ಕಲರ್ ಚೇಂಜ್ ಆಗಿಬಿಟ್ರೆ ನಮಗೆ ಮದ್ದೂರು ವಡೆ ಟೇಸ್ಟ್ ಹಾಳಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಡೆನ ಕಲಿಸ್ಕೊಳ್ಳೋಕ್ಕೆ ಈ ಥರ ಸ್ವಲ್ಪ ಅಗಲವಾದ ಪಾತ್ರೆ ತೊಗೊಳ್ಳಿ. ಇಲ್ಲಿ ಒಂದು 350 ಗ್ರಾಮ್ ಆಗುವಷ್ಟು ನಾನು ಈರುಳ್ಳಿನ ಸಣ್ಣದಾಗಿ ಈ ಥರ ಉದ್ದಕ್ಕೆ ಸ್ಲೈಸ್ ಮಾಡ್ಕೊಂಡಿದ್ದೀನಿ. ಒಂದು 4 ದಪ್ಪ ಈರುಳ್ಳಿ ಆಗುತ್ತೆ. ಎಳ್ಳು, ಜೀರಿಗೆ, ಶುಂಠಿ ಹಾಗೂ ಹಸಿಮೆಣಸಿನ್ಕಾಯಿ. ಎಳ್ಳು ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ತೊಗೊಂಡಿದ್ದೀನಿ. ಇಲ್ಲಿ ನಾನು 1/3 ಕಪ್ ಆಗುವಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ಸಿಪ್ಪೆ ತಕ್ಕೊಳ್ಳೋಕ್ಕೆ ಲೈಟಾಗಿ ಹುರ್ಕೊಂಡಿದ್ದೀನಿ. ಇದು ತುಂಬ ಹುರಿಯೋದು ಬೇಕಿಲ್ಲ, ಸಿಪ್ಪೆ ತೆಗೆಯುವಷ್ಟು ಹುರಿದ್ರೆ ಸಾಕಾಗುತ್ತೆ. ಇದನ್ನು ತರಿ ತರಿ ಪುಡಿ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಹುರಿದಿಟ್ಟಿರುವ ಕರ್ಬೇವಿನ ಸೊಪ್ಪು ಕೂಡ ಇದಕ್ಕೇ ಸೇರಿಸ್ಕೊಳ್ತಾ ಇದ್ದೀನಿ. 4 ಟೇಬಲ್ ಸ್ಪೂನ್ ಆಗುವಷ್ಟು ಮೀಡಿಯಮ್ ರವೆ, ಉಪ್ಪಿಟ್ಟಿನ ರವೆನ ಸೇರಿಸ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಉಪ್ಪಿಟ್ಟಿನ ರವೆ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ಇದನ್ನೆಲ್ಲ ಹಾಕ್ಕೊಂಡು ಮೇಲ್ಗಡೆ 1/3 ಕಪ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. 4 ಟೇಬಲ್ ಸ್ಪೂನ್ ಬರುತ್ತೆ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈರುಳ್ಳಿಲಿರೋ ನೀರನ್ನೇ ಬಿಟ್ಕೊಳ್ಳುತ್ತೆ, ಅದರಲ್ಲೇ ನಾವು ಹಿಟ್ಟು ಕಲಿಸ್ಕೋಬೇಕಾಗತ್ತೆ. ಎಣ್ಣೆ ಬಿಸಿಯಾಗಿರೋ ಎಣ್ಣೆ ಹಾಕ್ಕೋಬೇಕು. ಸಾರಿ, ನಾನು ಮೆನ್ಷನ್ ಮಾಡೋದು ಮರೆತೆ. ಬಿಸಿ ಎಣ್ಣೆನ ಹಾಕ್ಕೊಳ್ಳಿ, ತಣ್ಣಗಿರೋದು ಹಾಕ್ಕೋಬೇಡಿ. ಈ ಥರ ಚೆನ್ನಾಗಿ ಒಂದು 5 ನಿಮಿಷ ನೀಟಾಗಿ ಮಿಕ್ಸ್ ಮಾಡಿ. ಈರುಳ್ಳಿಲಿ ಏನು ನೀರಿನ ಅಂಶ ಇದೆ ಅದನ್ನೇ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಅದೇ ನೀರಿನ ಅಂಶದಲ್ಲೇ ನಾವು ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಾದ್ಮೇಲೆ ನಾನಿಲ್ಲಿ 1 ಕಪ್ ಆಗುವಷ್ಟು ಮೈದಾನ ತೊಗೊಂಡಿದ್ದೀನಿ. ಫಸ್ಟು ಹಾಕಲ್ಲ, ಇಷ್ಟನ್ನು ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ಏಕೆಂದರೆ ಇಷ್ಟೇ ಹಾಕಬೇಕು ಅಂತ ಪ್ರಮಾಣ ಗೊತ್ತಾಗಲ್ಲ, ಅದು ಎಷ್ಟು ನೀರು ಬಿಟ್ಕೊಂಡಿದೆ ನೋಡ್ಕೊಂಡು ಹಾಕ್ಕೋಬೇಕು. ಒಂದು 2 ಟೇಬಲ್ ಸ್ಪೂನ್ ಪಕ್ಕಕ್ಕೆ ತೆಗೆದಿಟ್ಕೊಂಡಿದ್ದೀನಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ತಾ ಮಾಡ್ತಾ ನಮಗೆ ಹದ ಗೊತ್ತಾಗುತ್ತೆ. ಉಂಡೆ ಬರುತ್ತಲ್ಲ, ಉಂಡೆ ಮಾಡ್ಕೊಳ್ಳೋಷ್ಟು ಕಲಿಸ್ಕೋಬೇಕಾಗತ್ತೆ. ನಾನು ಮಿಕ್ಕಿರುವ 2 ಟೇಬಲ್ ಸ್ಪೂನ್, ಅದ್ರ ಮೇಲೆ ಇನ್ನೊಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಹಿಡಿಸ್ತು ನನಗೆ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಉಂಡೆ ಬರಬೇಕು. ಏಕೆಂದರೆ ಈರುಳ್ಳಿ ಎಷ್ಟು ನೀರು ಬಿಟ್ಕೊಳ್ಳುತ್ತೆ ನಮಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನೀರು ಮಾತ್ರ ಹಾಕ್ಕೊಂಡು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ನಿಮಗೆ ಮದ್ದೂರು ವಡೆ ಚೆನ್ನಾಗಿ ಬರೋಲ್ಲ. ಒರಿಜಿನಲ್ ಆಗಿ ಅವರು ನೀರು ಹಾಕಲ್ಲ, ನಾರು ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ನಿಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಈ ಥರ ಪ್ರೆಸ್ ಮಾಡಿ ಲೈಟಾಗಿ ಟ್ಯಾಪ್ ಮಾಡಿದ್ರೆ ನಿಮಗೆ ಈಸಿಯಾಗಿ ಮಾಡ್ಕೋಬೋದು.
ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋದು ಕೂಡ ತುಂಬ ಇಂಪಾರ್ಟೆಂಟ್. ಯಾಕೆಂದರೆ ತುಂಬ ಉರಿ ಇಟ್ಟು ನಾವು ಫ್ರೈ ಮಾಡಿಕೊಂಡ್ರೆ ನಮಗೆ ಅದು ಚೆನ್ನಾಗಿ ಬರೋಲ್ಲ, ಗರ್ಗರಿ ಬರೋಲ್ಲ, ಒಳಗಡೆ ಸಾಫ್ಟ್ ಆಗಿಬಿಡತ್ತೆ ತುಂಬ. ಮೀಡಿಯಮ್ ಉರಿನಲ್ಲಿ ಫಸ್ಟು ಒಂದು 5ರಿಂದ 3 ನಿಮಿಷ ಈ ಥರ ತಿರುಗಿಸೋವರೆಗೂ ಮೀಡಿಯಮ್ ಉರಿ ಇರಬೇಕು. ಆಮೇಲೆ ಉರಿನ ಲೋ ಮಾಡ್ಕೋಬೇಕಾಗತ್ತೆ. ಆವಾಗ ನಮ್ಗೆ ಒಳಗಡೆವರೆಗೂ ನೀಟಾಗಿ ಗರ್ಗರಿಯಾಗಿ ಚೆನ್ನಾಗಿ ಬೇಯುತ್ತೆ. ನೀಟಾಗಿ ಚೆನ್ನಾಗಿ ಬೆಂದರೆ ಆವಾಗ ನಿಮಗೆ ಇಡೀ ದಿನ ಗರ್ಗರಿಯಾಗಿ ಅದೇ ಥರ ಇರುತ್ತೆ. ತುಂಬಾ ಸುಲಭನಾದ ರೆಸಿಪಿ, ರುಚಿ ಮಾತ್ರ 100% ಒರಿಜಿನಲ್ ಮದ್ದೂರು ವಡೆ ಯಾವ ಥರ ಮಾಡ್ತಾರೆ ಆ ಥರ ಬರುತ್ತೆ. ನಿಮಗೆ ಇಡೀ ದಿನ ಗರ್ಗರಿ ಇರುತ್ತೆ, ಯಾವುದೇ ಕಾರಣಕ್ಕೂ ನಿಮಗೆ ರುಚಿ ಹಾಳಾಗಲ್ಲ. ಬಟ್ ಅಕ್ಕಿ ಹಿಟ್ಟು ಮಾತ್ರ ಯಾವುದೇ ಕಾರಣಕ್ಕೂ ಹಾಕಕ್ಕೆ ಹೋಗಬೇಡಿ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡು ಅಕ್ಕಿ ಹಿಟ್ಟು ಹಾಕ್ತಾರೆ. ಅಕ್ಕಿ ಹಿಟ್ಟು ಹಾಕಿದ್ರೆ ನಿಮಗೆ ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ, ಒರಿಜಿನಲ್ ಮದ್ದೂರು ವಡೆ ಥರ ಬರಲ್ಲ. ಖಂಡಿತವಾಗ್ಲೂ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಒಂದು ಅದ್ಭುತವಾದ ರೆಸಿಪಿ. ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಖಂಡಿತ ಸಿಗೋಣ. ನಮಸ್ತೆ.